ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಇವತ್ತು ಮಳೆ ಬಿತ್ತು. ಅಂದರೆ ಬೆಳ ಬೆಳಗ್ಗೆನೆ ಯಾವ ಕೆಲಸ ಮಾಡೋದಕ್ಕೂ ಇದಿಲ್ಲ, ಬೆಳ ಬೆಳಗ್ಗೆನೆ ಮಳೆ ಬಂದ್ಬಿಡ್ತು. ಓಕೆ, ಸುಮಾರು ಒಂದು ಬೆಳ ಬೆಳಗ್ಗೆ ಏನು ಬಂದಿಲ್ಲ, ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದ್ದು ಆಲ್ಮೋಸ್ಟು. ಆವಾಗ ಮಳೆ ಹಿಡ್ಕೊಂತು. ಆ ಒಂದು ಮಳೆ ಹಿಡ್ಕೊಂಡಿದ್ದಾಗ ತೋಟದಲ್ಲಿ ಏನೂ ಕೂಡ ಕೆಲಸ ಮಾಡೋದಕ್ಕೆ ಈ ಕಡೆ ಕೆಲಸ ಇತ್ತು, ಆದರೆ ಕೆಲಸ ಮಾಡೋದಕ್ಕೆ ತ್ಯಾಮ ಮತ್ತು ನಮ್ಮ ಆಗಲ ಗಿಡದಲ್ಲಿ ಕೆಲಸ ಇರೋ ಇದ್ದಿದ್ದು. ಈ ಒಂದು ಆಗಲ ಗಿಡದಲ್ಲೂ ಮಳೆ ಬಿದ್ದರೆ ಸಾಕು, ಮೇಲೆ ಎಲ್ಲ ನೀರು ನಿಂತಿರುತ್ತೆ, ಆ ಒಂದು ನೀರು ಸುರಿತಾ ಇರುತ್ತೆ. ಅದಕ್ಕೋಸ್ಕರ ಕೆಲಸ ಮಾಡೋದಕ್ಕೆ ಬೇಜಾರು. ಓಕೆ, ಇವಾಗ ಕೆಲಸ ಎಲ್ಲ ಏನಂತ ಅರ್ಜೆಂಟ್ ಕೆಲಸ ಇರಲಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಂತ ಹೇಳಿದ್ರೆ ಏನು ಕೂಡ ಅಂಥ ಅರ್ಜೆಂಟ್ ಕೆಲಸ ಏನೂ ಇರಲಿಲ್ಲ. ಓಕೆ, ನಾಳೆ ಮಾಡ್ಕೊಳೋಣ ಅಂತ ಬಿಟ್ಟು ಇವತ್ತು ಸುಮ್ಮನೆ ಇದ್ದೀನಿ. ಸುಮ್ಮನೆ ಇದ್ದಾಗ ನಾವು ಏನು ಕೆಲಸ ಇಲ್ಲ ಅಂತ ನಾವು ಸುಮ್ಮನೆ ಇದ್ದರೆ ಹೇಗೆ ಅಲ್ವಾ? ನೆಕ್ಸ್ಟು ನಮ್ಮ ಕುರಿಗಳು, ಮೇಕೆಗಳು ಇವೆಲ್ಲ ಇದ್ದಾವಲ್ಲ, ಅವುಗಳಿಗಾದರೂ ಕೆಲಸ ಇದ್ದೇ ಇರುತ್ತೆ. ಏನು ಕೆಲಸಪ್ಪ ಅಂತ ಹೇಳಿದ್ರೆ ಅವುಗಳಿಗೆಲ್ಲ ಮೇವು ನೋಡಬೇಕು. ಅದಕ್ಕೋಸ್ಕರ ಈಗ ಒಂದು ನಮ್ಮ ದೋಟಿ ಎತ್ಕೊಂಡು ಅಗಸೆ ಸೊಪ್ಪನ್ನ ಮುರಿಯೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಅಗಸೆ ಸೊಪ್ಪನ್ನ ಮುರಿಯೋ ಒಂದು ವಿಡಿಯೋ ಮಾಡಿ ಸುಮಾರು ದಿನ ಆಗಿತ್ತು. ಹಿಂದಿನ ಒಂದು ವ್ಲಾಗಲ್ಲೆಲ್ಲ ಮಸ್ತಾಗಿ ಮಾಡಿದ್ದೀನಿ, ಆದರೆ ಈ ನಡುವೆ ಇತ್ತೀಚೆಗೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಅಗಸೆ ಸೊಪ್ಪು ಮುರಿಯೋದು ಹಾಗೆ ಒಂದು ವ್ಲಾಗ್ ಮಾಡ್ತಾ, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದಿನ ಕೂಡ ಬೇಜಾರಾಗ್ಬಾರ್ದು. ನಾವೇನಾದ್ರು ಒಂದಿನ ವಿಡಿಯೋ ಮಾಡಿಲ್ಲ ಅಂದರೆ ಸುಮಾರು ಕಮೆಂಟ್ಗಳು ಬರುತ್ತೆ, ಯಾಕೆ ಬ್ರೋ ಇವತ್ತು ವಿಡಿಯೋ ಮಾಡಿಲ್ಲ, ಎಲ್ಲೋದ್ರಿ ವೆಂಕಟೇಶ್ ಅವರೇ ಅಂತ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಗಳು ಬರುತ್ತೆ. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಬೇಜಾರಾಗಬಾರ್ದು ಅಂತ ಇವಾಗ ನಾನು ಅಗಸೆ ಸೊಪ್ಪು ಮುರಿಯೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅಗಸೆ ಸೊಪ್ಪನ್ನ ಅಂದರೆ ಮುರಿಯೋಣ. ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಅಗಸೆ ಸೊಪ್ಪುಗಳು, ಅದನ್ನು ಮುರಿಯೋಣ. ದೋಟಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಆಲ್ಮೋಸ್ಟ್. ಅಂದರೆ ಮರಕ್ಕೆ ಹಾಕೋಕ್ಕಾಗಲ್ಲ, ಈ ಅಗಸೆ ಸೊಪ್ಪಿಗೆ ಮರಕ್ಕೆ ಹಾಕೋಕ್ಕಾಗಲ್ಲ. ಏನಿದ್ರು ಈ ದೋಟಿನೆಲ್ಲ ಕಿತ್ಕೋಬೇಕು. ಯಾಕಂತ ಹೇಳಿದ್ರೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಮರ ಎಕ್ಕಕ್ಕೆ ಹೋದ್ರೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನೆಕ್ಸ್ಟ್ ನಾವು ಮರದ ಮೇಲೆ ಎಕ್ಕಿದ್ದೀರ ಅಂತ ಹೇಳಿದ್ರೆ ಕೈಯ ಕಾಲ ಮುರ್ಕೊಂತೀವಿ. ಅದಕ್ಕೆ ಯಾಕಪ್ಪ ಆರಾಮಾಗಿ ಒಂದು ದೋಟಿ ಎತ್ಕೊಂಡು ಮುರ್ಕೊಳೋಣ. ಅಗಸೆ ಸೊಪ್ಪು ಮತ್ತು ನುಗ್ಗೆ ಮರ ಎರಡೂ ಕೂಡ ಒಂದೇ. ಅಗಸೆ ಮರ ನುಗ್ಗೆ ಮರ ಎರಡೂ ಒಂದೇ, ತುಂಬಾ ಒಂದು ಸ್ಮೂತು, ಯಾರು ಕೂಡ ಹತ್ತೋದಿಲ್ಲ. ಏನಿದ್ರು ದೋಟಿ ಯೂಸ್ ಮಾಡ್ಬೇಕಷ್ಟೆ. ಬನ್ನಿ ಇವತ್ತು ಅಗಸೆ ಸೊಪ್ಪು ಮುರಿಯೋಣ.
ಓಕೆ ಫ್ರೆಂಡ್ಸ್, ದೊಡ್ಡದಾಗಿ ಟ್ರೈಪಾಡ್ನ ಮತ್ತು ದೋಟಿನ ಎಲ್ಲ ಅರೇಂಜ್ಮೆಂಟ್ ಮಾಡಿ ವಿಡಿಯೋ ಮಾಡೋಣ ಅಂತ ಬಂದೆ. ಆದರೆ ಮಳೆ ಬರ್ತೈತೆ. ಈ ಒಂದು ಮಳೆನಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ನಾನು ನೆಂದ್ರೂ ಪರವಾಗಿಲ್ಲ, ನನ್ನ ಕ್ಯಾಮ್ರಾ ನೆನೆಬಾರ್ದು. ವಾಟರ್ ಪ್ರೂಫ್ ನನ್ನ ಕ್ಯಾಮ್ರಾ ಅಲ್ಲ, ಮಾಮೂಲಿ ಕ್ಯಾಮ್ರಾ ನಮ್ಮದು. ಏನನ್ನ ಇನ್ನೂ ಸ್ವಲ್ಪ ಜೋರಾಗಿ ಮಳೆ ಆದರೆ ನೆಕ್ಸ್ಟ್ ನಮ್ಮ ಕ್ಯಾಮ್ರಾಗೆ ಎಫೆಕ್ಟ್ ಜಾಸ್ತಿ. ಅದಕ್ಕೋಸ್ಕರ ಸ್ವಲ್ಪ ಮಳೆ ನಿಲ್ಲಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಈಗ ಶೆಡ್ಗೆ ಬಂದಿದ್ದೀನಿ. ಅಂದರೆ ವ್ಲಾಗ್ ಮಾಡೋಣ ಅಂತ ಎಲ್ಲ ತಯಾರಿ ಮಾಡಿಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಈ ಮಳೆ ಸೆಂಟ್ರಲ್ಲಿ ಬಂತು ನೋಡ್ರಿ. ಕಷ್ಟ ಕಣ್ರಿ ನಮ್ಮ ಯೂಟ್ಯೂಬರ್ಗಳು ಬಾಧೆ. ಅದರಲ್ಲೂ ಹೊರ್ಗಡೆ ಮಾಡೋರು ನಾವು ಸಿಕ್ಕಾಪಟ್ಟೆ ಬಾಧೆ. ಬಿಸಿಲು, ಗಾಳಿ, ಮಳೆ ಇವೆಲ್ಲ ನಿಂತ್ಕೊಂಡು ನಾವು ಮಾಡಬೇಕು. ಆದ್ರೂ ಕೂಡ ಏನ್ ಗೊತ್ತಾ, ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತೀರಿ, ಆದ್ರೆ ಆ ಯೂಟ್ಯೂಬ್ಗೆ ಯೂಟ್ಯೂಬ್ ಯೂಟ್ಯೂಬರ್ಗೆ ಆ ನಮ್ಮ ಮೇಲೆ ಒಂದ್ ಸ್ವಲ್ಪ ಕೂಡ ಕರುಣೆ ಇರಲ್ಲ. ಯಾಕೆ ಗೊತ್ತಾ, ನಾವ್ ಇಷ್ಟೆಲ್ಲ ಕಷ್ಟ ಬಿದ್ದು ವಿಡಿಯೋ ಮಾಡ್ತೀವಿ, ಆದ್ರೆ ಆ ಯೂಟ್ಯೂಬರು ಯೂಟ್ಯೂಬರ್ ಅವರು ನಮ್ಮ ಚಾನಲ್ನ ಪ್ರಮೋಟ್ ಮಾಡಲ್ಲ, ನಾವು ಬಿಡಲ್ಲ. ಅವ್ರ ಮಂಡಿ ಆದ್ರೆ ಅವ್ರಕ್ಕಿಂತ ಮಂಡಿ ನಾವು. ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತೀವಿ ವಿಡಿಯೋಸ್ನ, ಆದ್ರೆ ನಮ್ಮ ಚಾನಲ್ನ ಅದ್ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಚಾನಲ್ನ ಪ್ರಮೋಟೇ ಮಾಡೋದಿಲ್ಲ. ಓಕೆ, ಯಾವಾಗ ಮಾಡ್ತಾರೋ ಮಾಡ್ಲಿ, ಅವ್ರ ಇಷ್ಟಕ್ಕೆ ಬಿಟ್ಬಿಟ್ಟಿದ್ದೀನಿ. ನಮ್ಮ ಪಾಡಕ್ಕೆ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಓಕೆ, ಮಳೆ ನಿಂತಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಿಂದೆನೇ ಬರ್ತೀನಿ, ಸೊಪ್ಪು ಕೀಳ್ತಾ ಮತ್ತೆ ಸಿಗೋಣ. ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಮಳೆ ಅಂತೂ ನಿಂತೋಯ್ತು. ಅಂದರೆ ಸುಮಾರು ಒಂದು ಅರ್ಧ ಗಂಟೆ ಕೂತಿದ್ದ ಜಾಗದಲ್ಲಿ ಕೂತು ಕೂತು ನಮ್ಮ ಶೆಡ್ಡಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈ ಕಡೆ ಮಳೆ ನಿಂತಿಲ್ಲ, ಈ ಕಡೆ ನಾನು ವ್ಲಾಗ್ ಮಾಡಿಲ್ಲ, ಮತ್ತೆ ಮೇವು ಕೂಡ ನೋಡಿಲ್ಲ. ನಮ್ಮ ಮ್ಯಾಕಿಗಳು ಕುರಿಗಳೆಲ್ಲ ಕಾಯ್ತಾ ಇದ್ದಾವೆ ಪಾಪ ಮೇವುಗೋಸ್ಕರ. ಆದರೆ ಏನು ಮಾಡಲಿ ನಾನು, ಸಿಕ್ಕಾಪಟ್ಟೆ ಮಳೆ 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 ಮಳೆ. ಇದು ಚಿಕ್ಕ ದೀಪಾವಳಿ ಜಡಿ, ಅಂದರೆ ಚಿಕ್ಕ ದೀಪಾವಳಿ ಜಡಿ ಜಡಿ ದೊಡ್ಡ ದೀಪಾವಳಿ ಜಡಿ ಆಗೋಯ್ತು, ಇವಾಗ ಚಿಕ್ಕ ದೀಪಾವಳಿ ಜಡಿ ಬಂದಿದೆ. ಇದು ಏನಪ್ಪಾ ಅಂತ ಹೇಳಿದ್ರೆ ಬೆಳಗಿಂದ ಸಾಯಂಕಾಲ ಗಂಟ ಬರೋದು ಹೋಗೋದು ಬರೋದು ಹೋಗೋದು ಬರೋದು ಹೋಗೋದು ಇದೇ ಥರ ಮಾಡ್ತಾ ಇರ್ತೈತೆ. ಏನಂದ್ರೆ ಒಂದ್ಸರಿ ಬರೋಣ, ಚೆನ್ನಾಗಿ ಬರ್ಸೋಣ, ಹೋಗೋಣ ಅನ್ನೋದಿಲ್ಲ ಈ ಮಳೆ. ಅವಾಗ ಅವಾಗ ಎಂಟ್ರಿ ಒಂಥರ ಈ ಟಿವಿನಲ್ಲಿ ಅಡ್ವರ್ಟೈಸ್ ಕೊಡ್ತಾರೆ ನೋಡ್ರಿ, ಆ ಥರ ಹಿಂಗ್ ಬರ್ತೈತೆ. ಸ್ವಲ್ಪ ಸ್ವಲ್ಪ ಅದಕ್ಕೂ ಸ್ವಲ್ಪ ಹೊತ್ತು ಈ ಟಿವಿನಲ್ಲಿ ಅಡ್ವರ್ಟೈಸ್ ಕೊಡ್ತಾರಲ್ಲ, ಸ್ವಲ್ಪ ಸ್ವಲ್ಪ ಅದಕ್ಕೂ ಅಡ್ವರ್ಟೈಸ್ ಅಡ್ವರ್ಟೈಸ್ ಅದೇ ಥರ ಇದು ಕೂಡ ಕೊಡ್ತಾ ಇದೆ ಅಡ್ವರ್ಟೈಸ್. ಓಕೆ, ಇನ್ನು ಯಾವಾಗ ಎಲ್ಲಿಂದ ಎಂಟ್ರಿ ಕೊಡ್ತೈತೆ ಗೊತ್ತಿಲ್ಲ. ಆದಷ್ಟು ಬೇಗ ಮೇವು ನೋಡ್ಕೊಂಡು ವ್ಲಾಗ್ ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ, ಕತ್ಲಾಗ್ತಾ ಬಂದಿದೆ. ಓಕೆ ಬನ್ನಿ, ಇವತ್ತು ಮತ್ತೆ ವಿಡಿಯೋನ ಶುರು ಮಾಡೋಣ. ಇವತ್ತೇನು ಮಾಡೋಣ, ನಮ್ಮ ಮನೆ ಬರ ಸರಿ ಇಲ್ಲ, ಮಳೆ ಇನ್ನೊಂದು ಮತ್ತೊಂದು ಸಿಕ್ಕಾಪಟ್ಟೆ ಬೇಜಾರಾಗ್ತೈತಿ ಇವತ್ತು ವಿಡಿಯೋ ಮಾಡೋಕೆ, ತುಂಬಾನೇ ತೊಂದರೆ ಕೊಡ್ತಾ ಇದೆ ಈ ಮಳೆ. ಓಕೆ, ಜಾಸ್ತಿ ತಲೆ ತಿನ್ನಕ್ ಹೋಗಲ್ಲ, ಬನ್ನಿ ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡೋಣ. ಸಾರಿ, ನೋಡೋಣ ಅಲ್ಲ, ನೋಡಿ.
ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಸೊಪ್ಪುಗಳನ್ನೆಲ್ಲ ಮುರಿದಿದ್ದಾಯ್ತು, ಬೇಕಾದಷ್ಟು ಮೇವಾಯ್ತು. ಇನ್ನು ಆ ರಂಬೆಗಳನ್ನೆಲ್ಲ ಎತ್ಕೊಂಡೋಗಿ ಹಂಗೆ ಹಾಕುತ್ತಾ ಇನ್ನು ಸೊಪ್ಪು ಹಿಂಗಿಡಿಸ್ಬೇಕು, ಇನ್ನು ಅದೊಂದು ಕೆಲಸ ಮಾಡಬೇಕಾಗುತ್ತೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಮಾಡೋಣ. ಅಂದರೆ ಕಷ್ಟದಿಂದ ಏನು ಮಾಡಲ್ಲ ಈ ಕೆಲಸ, ಇನ್ನು ಖುಷಿ ಖುಷಿಯಾಗಿ ಮಾಡ್ತೀವಿ. ಯಾಕಂದರೆ ಪ್ರಾಣಿಗಳಿಗೆ ಮಾಡೋ ಒಂದು ಸೇವೆ, ಆ ಒಂದು ಸೌಭಾಗ್ಯ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಅದು ಸಿಗೋದು ಕೆಲವೊಂದಷ್ಟು ಜನಕ್ಕೆ ಮಾತ್ರ. ಆ ಒಂದು ಕೆಲಸ ನಮಗೆ ಸಿಕ್ಕಿದಾಗ ತುಂಬ ಖುಷಿ ಖುಷಿಯಾಗಿ ಮಾಡಬೇಕು. ಯಾಕಂದರೆ ಪ್ರಾಣಿಗಳಿಗೆ ಸೇವೆ ಮಾಡೋ ಒಂದು ಕೆಲಸ, ಪ್ರಾಣಿಗಳಿಗೆ ಸೇವೆ ಮಾಡೋ ಒಂದು ಸೌಭಾಗ್ಯ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಕಣ್ರಿ. ಎಲ್ಲರೂ ಕೂಡ ಹಸುಗಳ ಮೇಸಲ್ಲ, ಎಲ್ಲರೂ ಕೂಡ ಕುರಿಗಳ ಮೇಸಲ್ಲ. ಹೋದ ಜನ್ಮದಲ್ಲಿ ಆ ಋಣ ನಾವು ತಿಂದಿರ್ಬೇಕು. ಅದಕ್ಕೋಸ್ಕರ ಆ ಹೋದ ಜನ್ಮದಲ್ಲಿ ಆ ಋಣ ನಾನು ತಿಂದಿದ್ರೆ ಮಾತ್ರ ಅವುಗಳನ್ನ ನಾವು ಸಾಕ್ತೀವಿ. ಮನೇಲಿರೋ ನಾಯಿ ಆಗಿರ್ಬೋದು, ಹಸು ಆಗಿರ್ಬೋದು, ಕುರಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವ್ಯಾವ ಪ್ರಾಣಿಗಳು ನಾವು ಮನೇಲಿ ಸಾಕ್ತೀವೋ ಹೋದ ಜನ್ಮದಲ್ಲಿ ಅದು ಋಣ ತಿಂದಿದ್ರೆ ಮಾತ್ರ ಅಂತೆ ನಾವು ಸಾಕಾಗೋದು, ಇಲ್ಲಾಂದ್ರೆ ಸಾಕಾಗಲ್ಲಂತೆ. ಅದನ್ನ ನಾನು ಹೇಳಲ್ಲ, ದೊಡ್ಡವ್ರು ಹೇಳ್ತಾರೆ. ದೊಡ್ಡವ್ರು ಹೇಳೋ ಒಂದು ಮಾತು ನಿಜಾನೇ ಆಗಿರುತ್ತೆ ಅಲ್ವಾ? ಅಂದ್ರೆ ನಮ್ಮ ಕಡೆ ಎಲ್ಲ ಸಿಕ್ಕಾಪಟ್ಟೆ ಹೇಳ್ತಾರೆ, ನಿಮ್ಮ ಕಡೆ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ. ಹೇಳಿ, ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಫೈನಲ್ ಆಗಿ ನಮ್ಮ ಒಂದು ಕೆಲಸ ಎಲ್ಲ ಮುಗೀತು. ಇನ್ನು ಸೊಪ್ಪೆಲ್ಲ ಕಿತ್ತಾಕಿದ್ದಾಯ್ತು. ಇನ್ನು ನೆಕ್ಸ್ಟ್ ಹೋಗಿ ನಮ್ಮ ಕುರಿಗಳಿಗೆ ಮೇಕೆಗಳಿಗೆ ಹಾಕಿದ್ರೆ ಇವತ್ತಿನ ಒಂದು ರೊಟೀನ್ ಮುಗೀತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ. ನೀನು ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಸೊಡೆತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.